ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾಳೆ ಅಖುರಥ ಸಂಕಷ್ಟಹರ ಚತುರ್ಥಿ. ಸಂಕಷ್ಟಹರ ಚತುರ್ಥಿ ಆಚರಣೆ ಮತ್ತು ನೀವು ಗಣೇಶನನ್ನು ಹೇಗೆ ಪೂಜೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆ ಚಂದ್ರೋದಯದ ಸಮಯ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಆಗಿದ್ರೆ ವಿಡಿಯೋ ನೋಡೋಣ. ಅಖುರಥ ಸಂಕಷ್ಟಹರ ಚತುರ್ಥಿ ಒಬ್ಬರ ಜೀವನದಿಂದ ಅಡೆತಡೆಗಳನ್ನು ನಿವಾರಿಸುವ ದೇವರಾದ ಗಣೇಶನನ್ನು ಪೂಜಿಸಬೇಕಾದ ದಿನ. ಪ್ರತಿ ತಿಂಗಳು ಹುಣ್ಣಿಮೆ ನಂತರ ನಾಲ್ಕನೇ ದಿನ ಸಂಕಷ್ಟಹರ ಚತುರ್ಥಿ ಆಚರಿಸಲಾಗುವುದು. ವ್ರತ ಕೈಗೊಳ್ಳುವವರು ಅಂದು ವಿಘ್ನ ನಿವಾರಕನನ್ನು ಸ್ತುತಿಸುತ್ತಾ ಪೂಜಿಸುತ್ತಾ ಉಪವಾಸ ಇದ್ದು ರಾತ್ರಿ ಚಂದ್ರನನ್ನು ನೋಡಿದ ನಂತರ ಉಪಹಾರವನ್ನು ಸೇವಿಸುತ್ತಾರೆ. ಇದೇ ರೀತಿ ವರ್ಷಕ್ಕೆ ಒಮ್ಮೆ ವಿಶೇಷ ಚತುರ್ಥಿಗಳಿರುತ್ತವೆ. ಅದರಲ್ಲಿ ಅಖುರಥ ಸಂಕಷ್ಟಹರ ಚತುರ್ಥಿ ಕೂಡ ಒಂದು. ಅಖುರಥ ಸಂಕಷ್ಟಹರ ಚತುರ್ಥಿಯು ಗಣೇಶನನ್ನು ಪೂಜಿಸುವ ದಿನ. ಈ ವರ್ಷ ಇದನ್ನು ಡಿಸೆಂಬರ್ 18ರಂದು ಅಂದರೆ ನಾಳೆ ಆಚರಿಸಲಾಗುವುದು. ಆದ್ದರಿಂದ ಅಖುರಥ ಎಂದರೆ ಇಲಿಯನ್ನು ತನ್ನ ವಾಹನವಾಗಿ ಹೊಂದಿರುವವನು ಮತ್ತು ಸಂಕಷ್ಟಿ ಎಂದರೆ ಅಡೆತಡೆಗಳಿಂದ ಮುಕ್ತಿ. ಆದ್ದರಿಂದ ನಮ್ಮ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ತೊಂದರೆಗಳು ಮತ್ತು ಸವಾಲುಗಳನ್ನು ಎದುರಿಸುತ್ತಿರುವ ಜನರು ಈ ದಿನದಂದು ಗಣೇಶನನ್ನು ಪೂಜಿಸಬೇಕು. ಗಣೇಶನು ಬುದ್ಧಿವಂತಿಕೆ, ಸಂವಹನದ ದೇವರು ಎಂದು ನಮಗೆಲ್ಲರಿಗೂ ತಿಳಿದಿದೆ ಮತ್ತು ಅವನು ಜೀವನದ ಅಡೆತಡೆಗಳನ್ನು ತೆಗೆದುಹಾಕಲು ಸಹಾಯ ಮಾಡುವವನು ಎಂಬ ನಂಬಿಕೆಯಿದೆ. ಈ ದಿನದಂದು ಜನರು ಉಪವಾಸವನ್ನು ಸಹ ಆಚರಿಸಬಹುದು, ಏಕೆಂದರೆ ಇದು ಅದೃಷ್ಟವನ್ನು ಆಕರ್ಷಿಸಲು ಮತ್ತು ಅವರ ಕರ್ಮದ ಹೊರೆಯನ್ನು ತೊಡೆದುಹಾಕಲು ಸಹಾಯ ಮಾಡುತ್ತದೆ. ಈ ದಿನ ಜನರು ಸೂರ್ಯೋದಯದಿಂದ ಚಂದ್ರೋದಯದವರೆಗೆ ಉಪವಾಸವನ್ನು ಆಚರಿಸಬೇಕು. ಈ ದಿನದಂದು ಗಣೇಶ ಮಂತ್ರಗಳನ್ನು ಪಠಿಸುವುದರಿಂದ ಶಾಂತಿ ಮತ್ತು ಸಮೃದ್ಧಿಯನ್ನು ತರುವ ಸಾಧ್ಯತೆ ಇದೆ. ಗಣಪತಿಯು ಮೋದಕ ಮತ್ತು ಕೆಂಪು ಹೂಗಳನ್ನು ಇಷ್ಟಪಡುವ ಕಾರಣ ಭಕ್ತರು ಈ ಎರಡು ವಸ್ತುಗಳನ್ನು ಅವನಿಗೆ ಅರ್ಪಿಸಬಹುದು. ಚಂದ್ರೋದಯವಾದ ನಂತರ ಭಕ್ತರು ಚಂದ್ರನಿಗೆ ಅರ್ಘ್ಯವನ್ನು ಅರ್ಪಿಸಿ ಆನಂತರ ಉಪವಾಸವನ್ನು ಮುರಿದು ತಮ್ಮ ಪ್ರಸಾದವನ್ನು ಆಹಾರವಾಗಿ ಸೇವಿಸಬಹುದು. ದೇವರ ಆಶೀರ್ವಾದ ಪಡೆಯಲು ಆ ದಿನದಂದು ಆಹಾರ, ಬಟ್ಟೆ ಮತ್ತು ಇತರ ಅಗತ್ಯ ವಸ್ತುಗಳನ್ನು ತಮ್ಮ ಕೈಲಾದಷ್ಟು ದಾನ ಮಾಡಬಹುದು. ಸಂಕಷ್ಟಹರ ಚತುರ್ಥಿಯ ಮೂಲ ಮತ್ತು ಮಹತ್ವ ಹೀಗಿದೆ. ಸಂಕಷ್ಟಹರ ಚತುರ್ಥಿಯ ಮೂಲವು ಹಿಂದೂ ಪುರಾಣಗಳಲ್ಲಿ ಬೇರೂರಿದೆ. ಈ ಹಬ್ಬಕ್ಕೆ ಸಂಬಂಧಿಸಿದ ಅತ್ಯಂತ ಜನಪ್ರಿಯ ಕಥೆಗಳಲ್ಲಿ ಒಂದಾದ ಭಗವಾನ್ ಶಿವ ಮತ್ತು ಪಾರ್ವತಿ ದೇವಿಯ ಮಗನಾದ ಗಣೇಶನು ಬೇರೆ ಯಾವುದೇ ದೇವತೆಗಳಿಗಿಂತಲೂ ಮೊದಲು ಪೂಜಿಸಲ್ಪಡುವ ಅನನ್ಯ ಗೌರವವನ್ನು ಹೇಗೆ ಗಳಿಸಿದನು ಎಂಬುದನ್ನು ವಿವರಿಸುತ್ತದೆ. ಅಡೆತಡೆಗಳನ್ನು ನಿವಾರಿಸುವವನಾಗಿ ಯಾವುದೇ ಸಾಹಸ ಅಥವಾ ಪ್ರಾರ್ಥನೆಗೆ ಮೊದಲು ಗಣೇಶನ ಆಶೀರ್ವಾದವನ್ನು ಪಡೆಯಲಾಗುವುದು.
ಸಂಕಷ್ಟಹರ ಚತುರ್ಥಿಯಂದು ಭಕ್ತರು ಉಪವಾಸ ಮತ್ತು ಬುದ್ಧಿವಂತಿಕೆ, ಸಮೃದ್ಧಿ ಮತ್ತು ಜೀವನದಲ್ಲಿ ಸುಗಮ ಹಾದಿಗಾಗಿ ಗಣೇಶನ ಆಶೀರ್ವಾದವನ್ನು ಪಡೆಯಲು ಪ್ರಾರ್ಥಿಸುತ್ತಾರೆ. ಈ ದಿನವನ್ನು ಭಕ್ತರು ತಮ್ಮ ಆಂತರಿಕ ಆತ್ಮಗಳೊಂದಿಗೆ ಮರುಸಂಪರ್ಕಿಸಲು ಮತ್ತು ಅವರ ನಂಬಿಕೆಯನ್ನು ಗಾಢವಾಗಿಸಲು ಒಂದು ಅವಕಾಶವೆಂದು ಪರಿಗಣಿಸಲಾಗಿದೆ. ಈ ದಿನ ಉಪವಾಸ ಮತ್ತು ಆಚರಣೆಗಳನ್ನು ನೋಡೋಣ. ಜೀವನದಲ್ಲಿ ನಕಾರಾತ್ಮಕತೆ ಮತ್ತು ಅಡೆತಡೆಗಳನ್ನು ತೊಡೆದುಹಾಕಲು ಸಹಾಯ ಮಾಡುತ್ತದೆ. ಚಂದ್ರನನ್ನು ನೋಡಿದ ನಂತರವೇ ನಾವು ಉಪವಾಸವನ್ನು ಮುರಿಯಬೇಕು. ಮಾರ್ಗಶಿರ ಮಾಸದ ಸಂಕಷ್ಟಿಯ ವಿಶೇಷ ಮಹತ್ವ ಹೀಗಿದೆ. ಮಾರ್ಗಶಿರ ಮಾಸವು ಹಿಂದೂ ಕ್ಯಾಲೆಂಡರ್ನಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿದೆ, ಏಕೆಂದರೆ ಇದನ್ನು ದೈವಿಕ ಜಾಗೃತಿ ಮತ್ತು ಆಧ್ಯಾತ್ಮಿಕ ಜೋಡಣೆಯ ತಿಂಗಳು ಎಂದು ಪರಿಗಣಿಸಲಾಗುವುದು. ಈ ತಿಂಗಳಲ್ಲಿ ಬರುವ ಸಂಕಷ್ಟಹರ ಚತುರ್ಥಿ 18ನೇ ಡಿಸೆಂಬರ್ 2024ರಂದು ವಿಶೇಷವಾಗಿ ಶಕ್ತಿಶಾಲಿ ಎಂದು ಪರಿಗಣಿಸಲಾಗಿದೆ. ಮಾರ್ಗಶಿರ ಸಂಕಷ್ಟಹರ ಚತುರ್ಥಿ ಸಮಯದಲ್ಲಿ ಗಣಪತಿಯನ್ನು ಪೂಜಿಸುವುದು ಆಶೀರ್ವಾದಗಳನ್ನು ವರ್ಧಿಸುತ್ತದೆ ಮತ್ತು ಆಧ್ಯಾತ್ಮಿಕ ಮತ್ತು ಭೌತಿಕ ಪ್ರಯೋಜನಗಳನ್ನು ನೀಡುವುದು ಎಂದು ನಂಬಲಾಗಿದೆ. ಭಕ್ತರು ಇದನ್ನು ದೈವಿಕ ಸಂಬಂಧವನ್ನು ಬಲಪಡಿಸಲು ಮತ್ತು ತಮ್ಮ ಸವಾಲುಗಳಿಗೆ ಪರಿಹಾರಗಳನ್ನು ಹುಡುಕಲು ಮಂಗಳಕರ ಸಮಯವೆಂದು ಪರಿಗಣಿಸುತ್ತಾರೆ. ಮಾರ್ಗಶಿರ ಸಂಕಷ್ಟಕ್ಕೆ ವಿಶೇಷ ಕಾರಣಗಳು ಹೀಗಿವೆ. ವರ್ಧಿತ ಆಶೀರ್ವಾದಗಳು. ಈ ತಿಂಗಳಲ್ಲಿ ದೈವಿಕ ಶಕ್ತಿಗಳು ಪ್ರಾರ್ಥನೆಗಳು ಮತ್ತು ಆಚರಣೆಗಳ ಪರಿಣಾಮಗಳನ್ನು ಹೆಚ್ಚಿಸುತ್ತವೆ ಎಂಬ ನಂಬಿಕೆಯಿದೆ. ಮಾರ್ಗಶಿರದ ಮಾಸದಲ್ಲಿ ಸಂಕಷ್ಟಿಯನ್ನು ಆಚರಿಸುವುದು ತ್ವರಿತ ಮತ್ತು ಹೆಚ್ಚು ಆಳವಾದ ಫಲಿತಾಂಶಗಳನ್ನು ಎಂದು ಹೇಳಲಾಗುವುದು. ಈ ಸಮಯದಲ್ಲಿ ವ್ರತವನ್ನು ದೈಹಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ತನ್ನನ್ನು ಶುದ್ಧೀಕರಿಸುವ ಪ್ರಬಲ ಮಾರ್ಗವೆಂದು ಪರಿಗಣಿಸಲಾಗಿದೆ. ಜೀವನದಲ್ಲಿ ಧನಾತ್ಮಕ ಬದಲಾವಣೆಗಳಿಗೆ ದಾರಿ ಮಾಡಿಕೊಡುತ್ತವೆ. ಡಿಸೆಂಬರ್ 2024ರ ಸಂಕಷ್ಟಹರ ಚತುರ್ಥಿಯ ತಿಥಿಯು 18 ಡಿಸೆಂಬರ್ ಅಂದರೆ ನಾಳೆ 10:06ಕ್ಕೆ ಪ್ರಾರಂಭವಾಗುತ್ತದೆ ಮತ್ತು 19ನೇ ಡಿಸೆಂಬರ್ 2024ರಂದು ಅಂದರೆ ನಾಳಿದ್ದು 10:02ಕ್ಕೆ ಕೊನೆಗೊಳ್ಳುವುದು. ಈ ದಿನವು ಮಾರ್ಗಶಿರ ಮಾಸದಲ್ಲಿ ಬರುವುದು. ಇದನ್ನು ಹಿಂದೂ ಕ್ಯಾಲೆಂಡರ್ನಲ್ಲಿ ಆಧ್ಯಾತ್ಮಿಕವಾಗಿ ಶಕ್ತಿಯುತ ಅವಧಿ ಎಂದು ಪರಿಗಣಿಸಲಾಗಿದೆ. ಈ ದಿನದ ಚಂದ್ರೋದಯದ ಸಮಯ ಹೀಗಿದೆ. ಚಂದ್ರೋದಯವು ಸರಿಸುಮಾರು 8:10ಕ್ಕೆ ಅಂದರೆ ನಾಳೆ ಸಂಭವಿಸುವುದು. ಈ ಸಮಯವು ದಿನದ ಆಚರಣೆಗಳಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಈ ಸಮಯದಲ್ಲಿ ಭಕ್ತರು ತಮ್ಮ ಆಧ್ಯಾತ್ಮಿಕ ಅಭ್ಯಾಸದ ನೆರವೇರಿಕೆಯನ್ನು ಸಂಕೇತಿಸುವ ದಿನದ ಬಹುನಿರೀಕ್ಷಿತ ಕ್ಷಣಕ್ಕಾಗಿ ತಮ್ಮನ್ನು ತಾವು ಸಿದ್ಧಪಡಿಸಿಕೊಳ್ಳುತ್ತಾರೆ. ವ್ರತವನ್ನು ಮುರಿಯುವುದು ಹೇಗೆ ಎಂದು ನೋಡೋಣ.
ಭಕ್ತರು ಸೂರ್ಯೋದಯದಿಂದ ಸಂಕಷ್ಟಿ ವ್ರತವನ್ನು ಅಂದರೆ ಉಪವಾಸ ಆಚರಿಸುತ್ತಾರೆ ಮತ್ತು ಚಂದ್ರನನ್ನು ನೋಡಿದ ನಂತರ ಮಾತ್ರ ತಮ್ಮ ಉಪವಾಸವನ್ನು ಮುರಿಯುತ್ತಾರೆ. ಈ ಉಪವಾಸ ಕ್ರಿಯೆಯು ಸ್ವಯಂ ಶಿಸ್ತು, ಭಕ್ತಿ ಮತ್ತು ಗಣೇಶನಲ್ಲಿ ನಂಬಿಕೆಯನ್ನು ಪ್ರದರ್ಶಿಸುವ ಒಂದು ಮಾರ್ಗವಾಗಿದೆ. ಚಂದ್ರನು ಗೋಚರಿಸಿದ ನಂತರ ಭಕ್ತರು ಚಂದ್ರ ಮತ್ತು ಗಣೇಶನಿಗೆ ವಿಶೇಷ ಪೂಜೆಗಳನ್ನು ಮಾಡಬೇಕು. ಅವರು ಸಂಕಷ್ಟಹರ ಚತುರ್ಥಿ ಪ್ರಾರ್ಥನೆಗಳನ್ನು ಪಠಿಸುವಾಗ ಅಥವಾ ಗಣೇಶನಿಗೆ ಸಮರ್ಪಿತವಾದ ಮಂತ್ರಗಳನ್ನು ಪಠಿಸುವಾಗ ನೀರು, ಹಣ್ಣುಗಳನ್ನು, ಹೂಗಳು ಮತ್ತು ಸಿಹಿ ತಿಂಡಿಗಳನ್ನು ಅರ್ಪಿಸಬೇಕು. ಚಂದ್ರನನ್ನು ಶಾಂತಿ ಮತ್ತು ಪ್ರಶಾಂತತೆಯ ಪ್ರತಿನಿಧಿಯಾಗಿ ನೋಡಲಾಗುತ್ತದೆ. ಸಂಕಷ್ಟಹರ ಚತುರ್ಥಿಯ ದಿನದಂದು ಶುದ್ಧೀಕರಣ ಸ್ನಾನ ಮತ್ತು ಗಣೇಶನಿಗೆ ಪ್ರಾರ್ಥನೆಯೊಂದಿಗೆ ದಿನವನ್ನು ಪ್ರಾರಂಭಿಸಿ ಕಟ್ಟುನಿಟ್ಟಾದ ಸಸ್ಯಾಹಾರವನ್ನು ಅನುಸರಿಸಿ ಅಥವಾ ಸಾಧ್ಯವಾದರೆ ಇಡೀ ದಿನ ನೀರಿನಿಂದ ಮಾತ್ರ ಉಪವಾಸವನ್ನು ಮಾಡಬೇಕು. ಮಂತ್ರಗಳನ್ನು ಪಠಿಸುತ್ತಾ, ಧ್ಯಾನಿಸುತ್ತಾ, ಗಣೇಶನಿಗೆ ಸಂಬಂಧಿಸಿದ ಗ್ರಂಥಗಳನ್ನು ಓದುತ್ತಾ ಭಕ್ತಿಯಿಂದ ದಿನ ಕಳೆಯಬೇಕು. ನಿಮ್ಮ ಪೂಜೆಯಲ್ಲಿ ಹಣ್ಣುಗಳು, ಮೋದಕಗಳು ಮತ್ತು ದೂರ್ವ ಹುಲ್ಲನ್ನು ಅರ್ಪಿಸಿ ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಮಂತ್ರವನ್ನು ಉಚ್ಚರಿಸುವ ಮೂಲಕ ಗಣೇಶನನ್ನು ಪೂಜೆ ಮಾಡಬೇಕು. ಓಂ ಗಣ್ ಗಣಪತಿಯೇ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸಬೇಕು. ಗಣೇಶ ಪುರಾಣ ಅಥವಾ ಸಂಕಷ್ಟಿ ಕಥೆಯನ್ನು ಓದುವುದು ಅಥವಾ ಕೇಳುವುದು ದಿನದ ಮತ್ತೊಂದು ಪ್ರಮುಖ ಅಂಶವಾಗಿದೆ. ಈ ಕಥೆಗಳನ್ನು ಗಣೇಶನ ದೈವಿಕ ಕಾರ್ಯಗಳನ್ನು ವಿವರಿಸುತ್ತದೆ ಮತ್ತು ಭಕ್ತರಿಗೆ ಸ್ಫೂರ್ತಿ ಮತ್ತು ನಂಬಿಕೆಯನ್ನು ನೀಡುತ್ತದೆ. ಈ ಅಭ್ಯಾಸವು ಅವರ ಆಧ್ಯಾತ್ಮಿಕ ಸಂಪರ್ಕವನ್ನು ಬಲಪಡಿಸುವುದು. ಚಂದ್ರೋದಯದ ನಂತರ ವ್ರತವನ್ನು ಕೊನೆಗೊಳಿಸುವುದರ ಮಹತ್ವ ಹೀಗಿದೆ. ವ್ರತವನ್ನು ಸಾಂಪ್ರದಾಯಿಕವಾಗಿ ಚಂದ್ರೋದಯದ ನಂತರ ಮುಕ್ತಾಯಗೊಳಿಸಲಾಗುತ್ತದೆ. ಇದು ಅಪಾರ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಚಂದ್ರನಿಗೆ ಪ್ರಾರ್ಥನೆಗಳು ಮತ್ತು ಆಚರಣೆಗಳನ್ನು ಭಾಗವಾಗಿ ಭಕ್ತರು ಚಂದ್ರನಿಗೆ ನೀರು, ಹಾಲು ಅಥವಾ ಸಿಹಿ ತಿಂಡಿಗಳನ್ನು, ಮೋದಕಗಳನ್ನು ಅರ್ಪಿಸುತ್ತಾರೆ. ಶಾಂತಿ ಮತ್ತು ಪ್ರಶಾಂತತೆಯನ್ನು ಸಂಕೇತಿಸುವ ಭಗವಾನ್ ಗಣೇಶನ ಆಶೀರ್ವಾದಕ್ಕೆ ಪೂರಕವಾದ ಆಕಾಶ ಶಕ್ತಿಯಾಗಿ ಚಂದ್ರನನ್ನು ನೋಡಲಾಗುವುದು. ಉಪವಾಸವನ್ನು ಮುರಿಯುವುದು ಹೀಗಿದೆ. ಲಘು ಸಸ್ಯಾಹಾರಿ ಆಹಾರದೊಂದಿಗೆ ಉಪವಾಸವನ್ನು ಮುರಿಯಲಾಗುತ್ತದೆ. ಸಾಮಾನ್ಯವಾಗಿ ಹಣ್ಣುಗಳು ಅಥವಾ ಹಾಲು ಆಧಾರಿತ ಭಕ್ಷ್ಯಗಳನ್ನು ಒಳಗೊಂಡಿರುತ್ತದೆ. ಇದು ಗಣೇಶನಿಗೆ ಮತ್ತು ಅವರ ಆಶೀರ್ವಾದಕ್ಕಾಗಿ ವಿಶ್ವಕ್ಕೆ ಕೃತಜ್ಞತೆಯನ್ನು ಸಂಕೇತಿಸುತ್ತದೆ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು. Thank you for watching.